ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ಇಂದು ನಾನು ನಿಮಗೆ ಒಂದು ಅತ್ಯಂತ ಆಕರ್ಷಕ ಹಾಗೂ ರೋಮಾಂಚಕ ವಿಷಯದ ಕುರಿತು ಮಾತನಾಡಲು ಬಂದಿದ್ದೇನೆ. ನಮ್ಮ ದೈನಂದಿನ ಜೀವನದಲ್ಲಿ ರೈಲುಗಳು ಒಂದು ಸಾಮಾನ್ಯ ಸಾರಿಗೆ ಸಾಧನವಾಗಿದ್ದರೂ, ಇಂದಿನ ನಮ್ಮ ವಿಷಯ ಸಾಮಾನ್ಯ ರೈಲುಗಳ ಬಗ್ಗೆ ಅಲ್ಲ. ಇದು ವಿಶ್ವದ ಅತ್ಯಂತ ಐಷಾರಾಮಿ ರಾಜಮನೆತನದ ಸೌಕರ್ಯಗಳನ್ನು ಹೊಂದಿರುವ ರೈಲುಗಳ ಕುರಿತು. ರೈಲುಗಳಲ್ಲಿ ಪ್ರಯಾಣ ಮಾಡುವಾಗ ನಾವು ಸಾಮಾನ್ಯವಾಗಿ ಜನಸಂದಣಿ, ಸಿಟ್ಟು, ಹುಡುಕಾಟ, ಚಹಾ, ಕಾಫಿ ಎಂದು ಯೋಚಿಸುತ್ತೇವೆ. ಆದರೆ ಈ ರೈಲುಗಳಲ್ಲಿ ಪ್ರಯಾಣಿಸುವವರು ನಿಜಕ್ಕೂ ರಾಜಮನೆತನದವರಂತೆ. ಯಾಕೆಂದರೆ ಇದರಲ್ಲಿ ಬಹಳ ಅನುಕೂಲ ಫೀಚರ್ಸ್ಗಳು ಇರುತ್ತವೆ. ಇವು ಕೇವಲ ರೈಲುಗಳಲ್ಲ, ಇವು ಚಲಿಸುವ ಅರಮನೆಗಳು. ಇಲ್ಲಿ ಪ್ರತಿ ಕೋಣೆ ರಾಜಮನೆತನದ ಹಾಸಿಗೆಯಂತೆ, ಪ್ರತಿ ಊಟ ಒಂದು ಉತ್ಸವದಂತೆ ಮತ್ತು ಪ್ರತಿ ನೋಟ ಒಂದು ಕನಸಿನಂತೆ ಇರುತ್ತದೆ. ಇವೆಲ್ಲ ಫೀಚರ್ಸ್ ಹೊಂದಿರುವ ಐದು ಟ್ರೈನ್ಗಳ ಬಗ್ಗೆ ಹೇಳಲಿದ್ದೇನೆ. ಆದ್ದರಿಂದ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಪ್ಲಸ್ ಇನ್ಫಾರ್ಮೇಟಿವ್ ಆಗಿರ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Let's get into the video. Fact number one, Belmond Royal Scotsman. ಈ ರೈಲು ಬ್ರಿಟನ್ನ ಸ್ಕಾಟ್ಲೆಂಡ್ ದೇಶದ ಹೃದಯ ಭಾಗದಲ್ಲಿ ಸಂಚರಿಸುತ್ತದೆ. ಇದು ಕೇವಲ ರೈಲು ಅಲ್ಲ, ಇದು ಒಂದು ಚಲಿಸುವ ಅರಮನೆ ಮತ್ತು ಪ್ರಕೃತಿಯ ಸೌಂದರ್ಯದ ಪ್ರವಾಸ. ಬೆಲ್ಮೌಂಟ್ ರಾಯಲ್ ಸ್ಕಾಟ್ಸ್ಮನ್ ರೈಲು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಚಾಲನೆಗೊಂಡಿತು. ಇಂದಿಗೂ ಬೆಲ್ಮೌಂಟ್ ಲಕ್ಸುರಿ ಟ್ರೈನ್ಸ್ ಗ್ರೂಪ್ ವತಿಯಿಂದ ನಿರ್ವಹಿಸಲಾಗಿದೆ. ಈ ಗುಂಪು Venice Simplon Orient Express plus Eastern and Oriental Express ಮೊದಲಾದ ವಿಶ್ವ ಪ್ರಸಿದ್ಧ ಲಕ್ಸುರಿ ರೈಲುಗಳನ್ನು ಕೂಡ ನಡೆಸುತ್ತಿದೆ. ಬೆಲ್ಮೌಂಟ್ ರಾಯಲ್ ಸ್ಕಾಟ್ಸ್ಮನ್ ರೈಲಿನೊಳಗೆ ಕಾಲಿಟ್ಟ ತಕ್ಷಣವೇ ನೀವು ಹತ್ತೊಂಬತ್ತನೇ ಶತಮಾನದ ರಾಜಮನೆತನದ ವಾತಾವರಣಕ್ಕೆ ಹೋಗುತ್ತೀರಿ. ಈ ರೈಲಿನಲ್ಲಿ ಒಟ್ಟು ಒಂಬತ್ತು ಬೋಗಿಗಳಿವೆ. ಪ್ರತಿ ಬೋಗಿಗೂ ಒಂದು ವಿಶಿಷ್ಟ ವಿನ್ಯಾಸವಿದೆ. ಅದರಲ್ಲಿ ಮೊದಲನೆಯದು ಕ್ಯಾಬಿನ್ ಕೋಚಸ್, ಅಂದರೆ ನಿದ್ರೆ ಬೋಗಿಗಳು. ಖಾಸಗಿ ಬಾತ್ರೂಮ್, ಹಾಟ್ ಶವರ್ ಮತ್ತು ಕಾಫಿ ಟೇಬಲ್ನೊಂದಿಗೆ ಅಲಂಕರಿಸಲಾಗಿದೆ. ಅಬ್ಸರ್ವೇಷನ್ ಕಾರ್, ಅಂದರೆ ದೃಶ್ಯ ಬೋಗಿ. ಇಲ್ಲಿ ದೊಡ್ಡ ಕಿಟಕಿಗಳಿಂದ ಸ್ಕಾಟ್ಲೆಂಡ್ನ ಪರ್ವತಗಳು, ಸರೋವರಗಳು, ಕಾಡುಗಳು, ಕೋಟೆಗಳು ಎಲ್ಲವೂ ಕಾಣುತ್ತದೆ. ಬೆಲ್ಮೌಂಟ್ ರಾಯಲ್ ಸ್ಕಾಟ್ಸ್ಮನ್ ರೈಲು ವಿವಿಧ ಮಾರ್ಗಗಳಲ್ಲಿ ಸಂಚರಿಸುತ್ತದೆ. ಈ ಪ್ರಯಾಣದ ವೇಳೆ ಪ್ರಯಾಣಿಕರು ನೋಡಬಹುದಾದ ಸೌಂದರ್ಯ ಸ್ಕಾಟ್ಲೆಂಡ್ ಹಿಮಾಚ ಪ್ರದಿ ಹಿಮಾಚಲದ ಪರ್ವತಗಳು, ಪ್ರಸಿದ್ಧ ಲಾಕ್ ನೆಸ್ ಸರೋವರ, ಹಳೆಯ ಕ್ಯಾಸಲ್ ಮತ್ತು ವಿಸ್ಕಿ ಡಿಸ್ಟಿಲರೀಸ್, ಹಸಿರು ಕಣಿವೆಗಳು ಮತ್ತು ಸಮುದ್ರ ಕಾಡು ದೇಶಗಳು. ಕೆಲವು ಸ್ಥಳಗಳಲ್ಲಿ ರೈಲು ನಿಲ್ಲುತ್ತದೆ. ಅಲ್ಲಿ ಪ್ರಯಾಣಿಕರು ಹೈಲ್ಯಾಂಡ್ ಸಾಂಪ್ರದಾಯಿಕ ನೃತ್ಯ, ವಿಸ್ಕಿ ತಯಾರಿಕೆ ಕೇಂದ್ರ ಮತ್ತು ಪ್ರಸಿದ್ಧ ಕೋಟೆಗಳಿಗೆ ಭೇಟಿ ನೀಡಬಹುದು. ರೈಲು ನಿಲ್ಲುವಾಗ ಸ್ಥಳೀಯರು ಸಾಂಪ್ರದಾಯಿಕ ಬ್ಯಾಗ್ ಪೈಪ್ ವಾದ್ಯದಿಂದ ಪ್ರಯಾಣಿಕರಿಗೆ ಸ್ವಾಗತ ನೀಡುತ್ತಾರೆ. ಇದು ಸ್ಕಾಟ್ಲೆಂಡ್ನ ಸಂಸ್ಕೃತಿಯ ಹೃದಯ ಸ್ಪರ್ಶ ಕ್ಷಣ.
ಈ ರೈಲು ವಿಶ್ವದ ಅತ್ಯಂತ ಆರಾಮದಾಯಕ ರೈಲುಗಳಲ್ಲಿ ಒಂದು. ಪ್ರತಿ ಪ್ರಯಾಣಿಕನಿಗೂ ಖಾಸಗಿ ಬಟ್ಲರ್ ಅಂದರೆ ಅಟೆಂಡೆಂಟ್ ಇರುತ್ತಾರೆ. ಈ ರೈಲಿನಲ್ಲಿ ಪ್ರಯಾಣಿಸುವುದು ತುಂಬಾ ದುಬಾರಿ. ಯಾಕೆಂದರೆ ಎರಡು ರಾತ್ರಿ ಮೂರು ದಿನದ ಪ್ರಯಾಣಕ್ಕೆ ಆರು ಲಕ್ಷದಿಂದ ಎಂಟು ಲಕ್ಷದವರೆಗೆ ಖರ್ಚು ಬರುತ್ತದೆ. ಐದು ರಾತ್ರಿ ಆರು ದಿನದ ಪ್ರಯಾಣಕ್ಕೆ ಹದಿನೈದು ಲಕ್ಷ ಖರ್ಚು ಬರುತ್ತದೆ. ಇದರಿಂದಲೇ ಬೆಲ್ಮೊಂಡ್ ರಾಯಲ್ ಸ್ಕಾಟ್ಸ್ಮನ್ ಅನ್ನು world's most luxurious train of the U K ಎಂದು ಕರೆಯಲಾಗುತ್ತದೆ. Fact number two, Royal Canadian Pacific. ಇದು ವಿಶ್ವದ ಅತ್ಯಂತ ಐಷಾರಾಮಿ ಮತ್ತು ಇತಿಹಾಸ ಪ್ರಸಿದ್ಧ ರೈಲುಗಳಲ್ಲಿ ಒಂದಾಗಿದೆ. ಈ ರೈಲು ಕೆನಡಾದ ಪಶ್ಚಿಮ ಭಾಗದಲ್ಲಿ ಅದ್ಭುತ ಪರ್ವತಗಳ ಶ್ರೇಣಿಗಳ ನಡುವೆ ಓಡಾಡುತ್ತಾ ಪ್ರಯಾಣಿಕರಿಗೆ ಪ್ರಕೃತಿಯ ಮನೋ ಮನಮೋಹಕ ದೃಶ್ಯಾವಳಿಗಳನ್ನು ಮತ್ತು ರಾಜಮನೆತನದಂತಹ ಅನುಭವವನ್ನು ನೀಡುತ್ತದೆ. ರಾಯಲ್ ಕೆನಡಿಯನ್ ಪೆಸಿಫಿಕ್ ರೈಲು ಎಂದರೆ ಕೇವಲ ಪ್ರಯಾಣವಲ್ಲ, ಅದು ಒಂದು ಅನುಭವ. ಅದು ಇತಿಹಾಸ, ಸಂಸ್ಕೃತಿಯ ವೈಭವ ಮತ್ತು ಪ್ರಕೃತಿಗಳ ಒಟ್ಟುಗೂಡುವ ಪ್ರಯಾಣವಾಗಿದೆ. ಈ ರೈಲಿನ ಇತಿಹಾಸವನ್ನು ನೋಡಿದರೆ ಇದರ ಕತೆ ಇಪ್ಪತ್ತನೇ ಶತಮಾನದ ಆರಂಭದಲ್ಲೇ ಶುರುವಾಗುತ್ತದೆ. ಕೆನಡಿಯನ್ ಪೆಸಿಫಿಕ್ ರೈಲ್ವೆ ಕಂಪನಿ ಹದಿನೆಂಟುನೂರರ ದಶಕದ ಕೊನೆಯಲ್ಲಿ ಸ್ಥಾಪನೆಗೊಂಡ ಕೆನಡಾದ ಅತಿ ದೊಡ್ಡ ರೈಲು ವ್ಯವಸ್ಥೆಗಳಲ್ಲಿ ಒಂದಾಗಿದೆ. ಆ ಕಂಪನಿ ತನ್ನ ಐಷಾರಾಮಿ ರೈಲು ಸೇವೆಯನ್ನು ಪುನಃ ಜೀವಂತಗೊಳಿಸಲು ಎರಡು ಸಾವಿರದಲ್ಲಿ ರಾಯಲ್ ಕೆನಡಿಯನ್ ಪೆಸಿಫಿಕ್ ಎಂಬ ಹೆಸರಿನಲ್ಲಿ ಈ ರೈಲು ಸೇವೆಯನ್ನು ಆರಂಭಿಸಿತು. ಇದು ಕೇವಲ ಖಾಸಗಿ ಪ್ರಯಾ ಪ್ರವಾಸಿಗರಿಗೆ ಮಾತ್ರ, ಅಂದರೆ ಸಾಮಾನ್ಯ ಪ್ರಯಾಣಿಕರಿಗಲ್ಲ. ಇದು ಮುಖ್ಯವಾಗಿ ಐಷಾರಾಮಿ ಪ್ರವಾಸಿಗರು, ಖ್ಯಾತ ವ್ಯಕ್ತಿಗಳು ಮತ್ತು ವ್ಯವಹಾರ ವರ್ಗದವರಿಗೆ ಮಾತ್ರ ಮೀಸಲಾದ ರೈಲು. ರಾಯಲ್ ಕೆನಡಿಯನ್ ಪೆಸಿಫಿಕ್ ರೈಲು ತನ್ನ ಪ್ರಯಾಣವನ್ನು ಕ್ಯಾಲ್ಗರಿ ನಗರದಿಂದ ಆರಂಭಿಸಿತು. ಅಲ್ಲಿ ಇಂದಿನಿಂದ ಅದು ಕೆನಡಿಯನ್ ರಾಕಿ ಪರ್ವತಗಳು, ಕೆನಡಿಯನ್ ರಾಕೀಸ್ ಮೂಲಕ ಹಾದು ಹೋಗುತ್ತದೆ. ಮಾರ್ಗದ ಪ್ರಮುಖ ಸ್ಥಳಗಳು: Banff, Lake Louise, Kicking Horse Pass. ಈ ಮಾರ್ಗವು ಸುಮಾರು ಒಂದು ಸಾವಿರ ಕಿಲೋಮೀಟರ್ ಉದ್ದವಿದೆ ಮತ್ತು ಪರ್ವತಗಳು, ಹಿಮಪಾತ ಪ್ರದೇಶಗಳು, ಕಣಿವೆಗಳು, ನದಿಗಳು ಮತ್ತು ಕಾಡುಗಳ ನಡುವೆ ಪ್ರಯಾಣಿಕರು ಅತ್ಯಂತ ಸುಂದರ ದೃಶ್ಯಗಳಿಗೆ ನೋಡಬಹುದು. ಈ ರೈಲು ಸುಮಾರು ಹತ್ತರಿಂದ ಹನ್ನೆರಡು ಕೋಚ್ಗಳ ಒಳಗೊಂಡಿದೆ. ಪ್ರತಿಯೊಂದು ಬೋಗಿಗಳು ಹತ್ತೊಂಬತ್ತು ನೂರ ಇಪ್ಪತ್ತು ಮತ್ತು ಹತ್ತೊಂಬತ್ತು ನೂರ ಮೂವತ್ತರ ದಶಕದ ಪ್ರಾಚೀನ ಶೈಲಿಯಲ್ಲಿ ವಿನ್ಯಾಸಗೊಳಿಸಲಾಗಿದೆ. Fact number three, Royal Express. Royal Express Japan ದೇಶದ ಅತ್ಯಂತ ಸುಂದರ ಮತ್ತು ಐಷಾರಾಮಿ ರೈಲು. ಈ ರೈಲು ಸಾಮಾನ್ಯ ಪ್ರಯಾಣಕ್ಕಾಗಿ ಅಲ್ಲ, ಅದು ಜೀವನದಲ್ಲಿ ಒಮ್ಮೆ ಅನುಭವಿಸಬೇಕಾದ ಆಡಂಬರ ಪ್ರಯಾಣ. ರಾಯಲ್ ಎಕ್ಸ್ಪ್ರೆಸ್ ರೈಲು ಜಪಾನ್ನ ಯೋಕೋಹಮಾನಿಂದ ಇಜುಕಿ ಶಿಮೊಡಾವರೆಗೆ ಪ್ರಯಾಣಿಸುತ್ತದೆ. ಈ ರೈಲನ್ನು ಕೆಲವರು the train of dreams, ಕನಸುಗಳ ರೈಲು ಎಂದು ಕರೆಯುತ್ತಾರೆ. ಏಕೆಂದರೆ ಇದರ ಪ್ರತಿಯೊಂದು ಭಾಗವೂ ಕಲ್ಪನೆ, ಸೌಂದರ್ಯ ಮತ್ತು ಸಂಸ್ಕೃತಿಯಿಂದ ತುಂಬಿದೆ. ರಾಯಲ್ ಎಕ್ಸ್ಪ್ರೆಸ್ ರೈಲು ಜಪಾನ್ನ ಸಾಂಸ್ಕೃತಿಕ ಮೌಲ್ಯ, ಶಾಂತಿ ಮತ್ತು ಕಲಾತ್ಮಕ ಸೌಂದರ್ಯವನ್ನು ಪ್ರತಿಬಿಂಬಿಸುತ್ತದೆ. ಈ ರೈಲಿನ ವಿನ್ಯಾಸದಲ್ಲಿ ಸಾಂಪ್ರದಾಯಿಕ ಜಪಾನಿ ಶೈಲಿ ಮತ್ತು ಆಧುನಿಕ ತಂತ್ರಜ್ಞಾನಗಳ ಮಿಶ್ರಣವಿದೆ.
ರಾಯಲ್ ಎಕ್ಸ್ಪ್ರೆಸ್ ರೈಲು ಯೋಕೋಹಾಮಾನಿಂದ ಈಜು ಪ್ರಾಂತ್ಯದ ಶಿಮೋಡಾವರೆಗೆ ಸುಮಾರು ನೂರು ಕಿಲೋಮೀಟರ್ ಪ್ರಯಾಣಿಸುತ್ತದೆ. ಈ ಮಾರ್ಗವು ಸಮುದ್ರದ ತೀರ, ಪರ್ವತ ಪ್ರದೇಶಗಳು ಮತ್ತು ಹಸಿರು ಕಣಿವೆಗಳ ಮಧ್ಯೆ ಸಾಗುತ್ತದೆ. ಪ್ರಯಾಣದ ಸಮಯದಲ್ಲಿ ಪ್ರಯಾಣಿಕರು ಸಾಗಮಿ ಬೇ ಸಮುದ್ರದ ಅದ್ಭುತ ದೃಶ್ಯವನ್ನು ಹಾಗೂ ಮೌಂಟ್ ಫುಜಿ ಪರ್ವತದ ನೋಟವನ್ನು ಕಾಣಬಹುದು. ಹೆಚ್ಚಾಗಿ ಈ ರೈಲು ಪೂರ್ಣ ದಿನದ ಪ್ರವಾಸ, ಡೇ ಟ್ರಿಪ್ ಅಥವಾ ಒಂದು ರಾತ್ರಿ ಎರಡು ದಿನದ ಪ್ಯಾಕೇಜ್ ರೂಪದಲ್ಲಿ ಕಾರ್ಯನಿರ್ವಹಿಸುತ್ತದೆ. Fact number four, Bernina Express. ಈ ರೈಲು ಸ್ವಿಟ್ಜರ್ಲ್ಯಾಂಡ್ನ ಮತ್ತು ಇಟಲಿ ನಡುವಿನ ಪರ್ವತ ಪ್ರದೇಶಗಳಲ್ಲಿ ಸಂಚರಿಸುತ್ತಾ ಹಿಮಾಚ್ಛಾದಿತ ಪರ್ವತಗಳು, ಹಸಿರಾಗಿರುವ ಕಣಿವೆಗಳು ಮತ್ತು ಚಮತ್ಕಾರದ ಸೇತುವೆಗಳ ನಡುವೆ ಪ್ರಯಾಣಿಕರಿಗೆ ಜೀವನದ ಅಪ್ರತಿಮ ಅನುಭವ ನೀಡುತ್ತದೆ. ಇದು ಕೇವಲ ಒಂದು ರೈಲು ಪ್ರಯಾಣವಲ್ಲ, ಇದು ಪ್ರಕೃತಿಯ ಕಲಾಕೃತಿಯ ಮಧ್ಯೆ ಸಾಗುವ ಒಂದು ಅದ್ಭುತ ಸಾಹಸವಾಗಿದೆ. ಸ್ವಿಟ್ಜರ್ಲೆಂಡ್ನ ರೇತಿಯನ್ ರೈಲ್ವೆ ಕಂಪನಿ ಈ ಮಾರ್ಗವನ್ನು ನಿರ್ಮಿಸಿತು. ಇದು ಆ ಕಾಲದಲ್ಲಿ ಒಂದು ತಾಂತ್ರಿಕ ಅದ್ಭುತವಾಗಿತ್ತು, ಏಕೆಂದರೆ ಈ ರೈಲು ಪರ್ವತಗಳ ಮೇಲೇಳುವಾಗ ಯಾವುದೇ ಸಹಾಯಕ ಯಂತ್ರೋಪಕರಣ, ಕಾಗ್ವೀಲ್ ಬಳಸುವುದಿಲ್ಲ. ಕೇವಲ ಸಾಮಾನ್ಯ ರೈಲು ಚಕ್ರಗಳ ಮೂಲಕವೇ ಅತಿ ಹೆಚ್ಚು ಎತ್ತರ ತಲುಪುತ್ತದೆ. ಎರಡು ಸಾವಿರದ ಎಂಟರಲ್ಲಿ ಯುನೆಸ್ಕೋ ಈ ಮಾರ್ಗವನ್ನು ವಿಶ್ವ ಹೆರಿಟೇಜ್ ತಾಣ ಎಂದು ಘೋಷಿಸಿತು. ಬೆರ್ನಿನಾ ಎಕ್ಸ್ಪ್ರೆಸ್ ರೈಲು ಚೂರ್ ನಗರದಿಂದ ಆರಂಭವಾಗಿ ಸೆಂಟ್ ಮಾರಿಟ್ಸ್ ಮೂಲಕ ಟೆರಾನೋ ಎಂಬ ಇಟಲಿಯ ಪಟ್ಟಣದವರೆಗೆ ಸಾಗುತ್ತದೆ. ಇದು ಒಟ್ಟು ಒಂದೂರ ನಲವತ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ರೈಲು ಸಂಚರಿಸುತ್ತದೆ. ಈ ಮಾರ್ಗದಲ್ಲಿ ರೈಲು ಒಂದೂರ ತೊಂಬತ್ತಾರು ಸೇತುವೆಗಳು, ಐವತ್ತೈದು ಸುಳಿಗಳು ಅಂದರೆ ಟನಲ್ಸ್ ಮತ್ತು ಅಸಂಖ್ಯಾತ ತಿರುವುಗಳು ದಾಟುತ್ತದೆ. ಬೆರ್ನಿನಾ ಎಕ್ಸ್ಪ್ರೆಸ್ ರೈಲಿನ ಬೋಗಿಗಳು ವಿಶಿಷ್ಟ ವಿನ್ಯಾಸ ಹೊಂದಿವೆ. ಅವುಗಳಲ್ಲಿ ಪೆನಾರಾಮಿಕ್ ವಿಂಡೋಗಳು ಅಂದರೆ ದೊಡ್ಡ ಗಾಜಿನ ಕಿಟಕಿಗಳು ಇರುತ್ತವೆ. ಇದರಿಂದ ಪ್ರಯಾಣಿಕರು ಹೊರಗಿನ ದೃಶ್ಯಗಳನ್ನು ಸಂಪೂರ್ಣವಾಗಿ ಆನಂದಿಸಬಹುದು. ಬೆರ್ನಿನಾ ಎಕ್ಸ್ಪ್ರೆಸ್ ರೈಲು ಕೇವಲ ಒಂದು ಪ್ರಯಾಣವಲ್ಲ, ಅದು ಪ್ರಕೃತಿಯೊಂದಿಗೆ ಹೃದಯಸ್ಪರ್ಶಿ ಸಂಪರ್ಕದ ಅನುಭವ. ಸ್ವಿಟ್ಜರ್ಲ್ಯಾಂಡ್ಗೆ ಹೋಗುವ ಅವಕಾಶ ಸಿಕ್ಕರೆ ಈ ರೈಲಿನಲ್ಲಿ ಪ್ರಯಾಣ ಮಾಡುವುದನ್ನು ತಪ್ಪದೆ ಮರೆಯಬೇಡಿ. ಯಾಕೆಂದರೆ ನೀವು ಬೆರ್ನಿನಾ ಎಕ್ಸ್ಪ್ರೆಸ್ನಲ್ಲಿ ಹೋದರೆ ಪ್ರಕೃತಿಯ ನಿಜವಾದ ಚಿತ್ರಕಲೆಯನ್ನು ಕಣ್ಣಾರೆ ನೋಡಬಹುದು. Fact number five, seventy thousand Britannia. ಇದು ಕೇವಲ ಒಂದು ರೈಲು ಮಾತ್ರವಲ್ಲ, ಇದು ಇಂಗ್ಲೆಂಡ್ನ ರೈಲು ಇತಿಹಾಸದ ಹೆಮ್ಮೆಯ ಪ್ರತೀಕವಾಗಿದೆ. ಈ ರೈಲು ಶಕ್ತಿ, ಕೌಶಲ್ಯ ಮತ್ತು ಪರಂಪರೆಯ ಸಂಯೋಜನೆಯಾಗಿದೆ. ಇದನ್ನು ನೋಡಿದವರು ಅದರ ಆಕರ್ಷಕ ಕಪ್ಪು ಹಸಿರು ಬಣ್ಣ, ದೊಡ್ಡ ಬಾಯ್ಲರ್ಗಳ ಮತ್ತು ಹಿಗ್ಗು ಹಗ್ಗದ ಶಬ್ದವನ್ನು ಮರೆಯಲಾರರು. ಸೆವೆಂಟಿ ತೌಸಂಡ್ ಬ್ರಿಟಾನಿಯಾ ರೈಲು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಬ್ರಿಟನ್ನ ಕ್ರೀವ್ ವರ್ಕ್ಸ್ ರೈಲು ಕಾರ್ಖಾನೆಯಲ್ಲಿ ನಿರ್ಮಿಸಲಾಯಿತು.
ಇದು British Railway
Standard Class seven Pacific Incomotive ಸರಣಿಯ ಮೊದಲ ಎಂಜಿನ್ ಆಗಿತ್ತು. ಬ್ರಿಟಾನಿಯಾ ಎಂಬ ಹೆಸರು ದೇಶದ ಹೆಸರಿನ ಗೌರವಕ್ಕೆ ಇಡಲ್ಪಟ್ಟಿತು. ಅದು ಬ್ರಿಟನ್ ವೈಭವ ಮತ್ತು ಶಕ್ತಿಯ ಪ್ರತೀಕವಾಗಿದೆ. ಹತ್ತೊಂಬತ್ತು ನೂರ ಐವತ್ತೊಂದರ ಜನವರಿ ಎರಡರಂದು ಈ ರೈಲು ತನ್ನ ಮೊದಲ ಸೇವೆಯನ್ನು ಆರಂಭಿಸಿತು. ಆ ಸಮಯದಲ್ಲಿ ಬ್ರಿಟನ್ ರೈಲುಗಳು ಸ್ಟೀಮ್ ಎಂಜಿನ್ಗಳ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದವು ಮತ್ತು ಬ್ರಿಟಾನಿಯಾ ಅವುಗಳಲ್ಲಿ ಅತ್ಯಂತ ಪ್ರಭಾವಿ ಎಂಜಿನ್ ಆಗಿತ್ತು.
ಸೆವೆಂಟಿ ತೌಸಂಡ್ ಬ್ರಿಟಾನಿಯಾ ರೈಲು ಕೇವಲ ಒಂದು ಎಂಜಿನ್ ಅಲ್ಲ, ಇದು ಬ್ರಿಟನ್ನ ಇತಿಹಾಸದ ಪುಟಗಳಲ್ಲಿ ಅಮರವಾದ ಕೃತಿ. ಇದು ತಂತ್ರಜ್ಞಾನ ಮತ್ತು ಪರಂಪರೆ ಒಂದಾಗಿ ಸೇರಿಕೊಂಡ ಅದ್ಭುತ ಉದಾಹರಣೆ. ಇದರಲ್ಲಿ ಇನ್ನೊಂದು ವಿಶೇಷ ಏನೆಂದರೆ, ಇದು ಈಗಲೂ ಕೂಡ ಬ್ರಿಟನ್ನಲ್ಲಿ ಚಲಿಸುತ್ತಿದೆ. ನನ್ನ ಒಂದು ಈ ಚಿಕ್ಕ ಪ್ರಯತ್ನಕ್ಕಾಗಿ ನಿಮ್ಮ ಬೆಂಬಲ ಸದಾ ನನ್ನ ಮೇಲಿರಲಿ. ಧನ್ಯವಾದಗಳು.